Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನು ಒಳ್ಳೆಯವನಾಗಿದ್ದಾನೆ. ನಿನ್ನೆ ದಿನದಲ್ಲಿ ನಾವು ವಾಕ್ಯ ಸಂದೇಶವನ್ನು ನಾವು ಕೇಳಿದ್ದೇವೆ. ನಾವು ಪ್ರಾರ್ಥನೆಗಾಗಿ ಹೋಗುವಾಗ ಬಾಗಿಲನ್ನು ಮುಚ್ಚಬೇಕೆಂಬುದಾಗಿ. ಹೌದು ಪ್ರಿಯರೇ, ನಮ್ಮ ಆಲೋಚನೆಗಳಲ್ಲಿ ಅನೇಕ ಬೇಡವಾದಂಥ ವಿಷಯಗಳು ನಮ್ಮ ಆಲೋಚನೆಗಳಿರುತ್ತೆ. ಬೇಡವಾದಂಥ ಚಿಂತೆಗಳನ್ನು ನಮ್ಮ ಮನಸ್ಸಿನಲ್ಲಿ ನಾವು ಹಾಕಿಕೊಂಡು ನಾವು ಚಿಂತಿಸ್ತಾ ಇರ್ತೇವೆ. ನಮ್ಮ ಪ್ರಾರ್ಥನೆಗೆ ಒಂದು ದೊಡ್ಡ ವೈರಿ, ದೊಡ್ಡ ಒಂದು ಶತ್ರು ಅಂತ ನೋಡೋದಾದ್ರೆ ಅದು ಯಾವುದು ಅಂತಂದ್ರೆ ನಮ್ಮ ಮನಸ್ಸೇ ಆಗಿದೆ ಪ್ರಿಯರೇ. ಆ ಮನಸ್ಸನ್ನು ನಾವೇನ್ ಮಾಡ್ಬೇಕು ಅಂತಂದ್ರೆ ಕ್ರಿಸ್ತನಿಗೆ ನಾವು ಅಧೀನಪಡಿಸಬೇಕು ಎಂಬುದಾಗಿ ನಾನು ನಿನ್ನೆ ದಿನ ನಿಮಗೆ ಹೇಳಿಕೊಟ್ಟಿದ್ದೇನೆ. ನೀವು ಕ್ರಿಸ್ತನಿಗೆ ನೀವು ಅಧೀನಪಡಿಸುವಾಗ ಚಿಂತೆ ಇಲ್ಲದ ಹಾಗೆ ನೀವೇನ್ ಮಾಡ್ಬೋದು ಅಂತಂದ್ರೆ ನಿಮ್ಮ ದೇವರನ್ನ ನೀವು ಸಂಧಿಸಲಿಕ್ಕೆ ಸಾಧ್ಯ. ಯಾಕೆ ಈ ಒಂದು ಪ್ರಾರ್ಥನೆಯ ಕುರಿತಾಗಿ ನಾನು ಹೇಳ್ತಾ ಇದ್ದೇನೆ, ಇಲ್ಲ ದೇವರ ಪ್ರಸನ್ನತೆಯಲ್ಲಿ ಒಂದು ಅದ್ಭುತ ಎಂಬುದಾಗಿ ಯಾಕೆ ಈ ವಾಕ್ಯ ಸಂದೇಶವನ್ನು ಡೈಲಿ ಡಿವೋಷನಲ್ ಆಗಿ ಕಳಿಸ್ತಾ ಇದ್ದೇನೆ ಅಂತಂದ್ರೆ, ನೀವು ಮೋಶೆ ಹಾಗೆ ಇರಬೇಕೆಂಬುದಾಗಿ. ಮೋಶೆ ಜೀವಿತದಲ್ಲಿ ಮೋಶೆಗೆ ದೇವರೇನ್ ಮಾಡ್ದ, ಇಸ್ರಾಯೇಲರನ್ನ ಬಿಡುಗಡೆ ಮಾಡ್ಲಿಕ್ಕಾಗಿ ನೇಮಿಸಿದ್ದಾನೆ. ನೋಡ್ರಿ, ಐಗುಪ್ತ ದೇಶದಿಂದ ಹೊರಗೆ ಬಂದ ಮೇಲೆ ಕರ್ತನು ಹೇಳ್ತಿದ್ದಾನೆ, ನೀನು ಈ ಜನರನ್ನು ನಡೆಸಿಕೊಂಡು ಕಾನಾನ್ ದೇಶಕ್ಕೆ ಹೋಗು ಎಂಬುದಾಗಿ. ಆ ದೇಶ ಹೇಗೆ ಅಂತಂದ್ರೆ ಹಾಲು ಜೇನು ಹರಿಯುವಂತ ದೇಶ ಎಂಬುದಾಗಿ ನೋಡ್ತೇವೆ. ಅಂತ ದೇಶಕ್ಕೆ ಹೋಗ್ಲಿಕ್ಕಾಗಿ ಕರ್ತನೊಟ್ಟಿಗೆ ಕರ್ತನಿಂದ ಅವನಿಗೆ ಕರೆ ಬಂದಾಗ ಅವನು ಹೇಳ್ತಾನೆ, ಸ್ವಾಮಿ ನಾನು ಹೋಗ್ಬೇಕಂತಂದ್ರೆ ನಿನ್ನ ಪ್ರಸನ್ನತೆ ನನ್ನ ಮುಂದೆ ಇರಬೇಕು ಎಂಬುದಾಗಿ, ನೀನ್ ನನ್ನ ಜೊತೆಯಲ್ಲಿ ಬರದೆ ಹೋದ್ರೆ ನಾನು ಹೋಗೋದಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಇಂಥ ಒಂದು ಪ್ರಾರ್ಥನೆ ಇವತ್ತು ನಮ್ಮೆಲ್ಲರಿಗೂ ಅಗತ್ಯತೆ ಇದೆ. ನಾವು ಹೊರಗೆ ಹೋಗುವಾಗ, ನಾವು ಮನೆಯಲ್ಲಿ ಇರುವಾಗ, ನಾವು ಕೆಲಸಗಳಿಗೆ ಹೋಗುವಾಗ, ಎಲ್ಲೇ ಹೋದರೂ ಪ್ರತಿದಿನ ನಾವು ಹೇಳ್ಬೇಕು, ದೇವರೇ ನೀನ್ ನನ್ನ ಜೊತೆಯಲ್ಲಿ ಬರಬೇಕು, ನೀನ್ ನನ್ನ ಜೊತೆಯಲ್ಲಿ ಬರಬೇಕು, ನೀನ್ ನನ್ನ ಜೊತೆಯಲ್ಲಿ ಬರದೆ ಹೋದ್ರೆ ನಾನು ಮಾತ್ರ ಹೋಗೋದಿಲ್ಲ ಎಂಬಂತ ಒಂದು ನಿರ್ಧಾರಕ್ಕೆ ನಾವು ಬರುವಂಥವರಾಗಿರ್ಬೇಕು ಪ್ರಿಯರೇ. ಹೌದು, ದೇವರ ಸನ್ನಿಧಾನದಲ್ಲಿ ನಾವು ಇರುವಾಗ ಖಂಡಿತವಾಗ್ಲೂ ದೇವರು ನಮ್ಮನ್ನು ಆಶೀರ್ವಾದ ಮಾಡುವ ಆತನಾಗಿದ್ದಾರೆ. ನಾವು ನೋಡ್ತೇವೆ, ಮನಸ್ಸಿನ ಬಾಗಿಲನ್ನ ನಾವು ಮುಚ್ಚಬೇಕು. ಓಕೆ, ನಾವು ದೇವರ ವಾಕ್ಯಕ್ಕೆ ಬರುವಾಗ ಮನಸ್ಸಿನ ಬಾಗಿಲನ್ನ ನಾವು ಮುಚ್ಚಬೇಕು. ಓಕೆ, ಮನಸ್ಸಿನ ಬಾಗಿಲನ್ನ ಮುಚ್ಚುವಂಥದ್ದು ಅಂತ ನೋಡುವಾಗ ನಾನು ಹೇಳಿದೆ, ನಿಮ್ಮ ಚಿಂತೆಗಳನ್ನ ಏನ್ ಮಾಡ್ಬೇಕು ಅಂತಂದ್ರೆ ಎಲ್ಲವನ್ನ ಏನ್ ಮಾಡ್ಬೇಕು, ಕ್ರಿಸ್ತನಿಗೆ ನೀವು ಅಧೀನಪಡಿಸುವಂಥವರಾಗಿರ್ಬೇಕು. ಲೂಕನ್ ಬರೆದ ಸುವಾರ್ತೆ ನಾವು 9ನೇ ಅಧ್ಯಾಯ 57ನೇ ವಚನಕ್ಕೆ ಬರುವಾಗ ಅಲ್ಲಿ ಒಬ್ಬ ಯೌವನಸ್ಥನ್ ಬಂದು ಹೇಳ್ತಾನೆ, ಏನ್ ಹೇಳ್ತಾನೆ ಅಂತಂದ್ರೆ, ಸ್ವಾಮಿ ನಾನು ನಿನ್ನನ್ನು ಹಿಂಬಾಲಿಸ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಯೇಸು ಹೇಳ್ತಾರೆ, ನೋಡಪ್ಪ, ಆಕಾಶದಲ್ಲಿ ಹಾರಾಡುವಂತ ಹಕ್ಕಿಗಳಿಗೆ ಗೂಡುಗಳಿವೆ, ನರಿಗಳಿಗೆ ಗದ್ದುಗಳಿವೆ, ಆದರೆ ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಸ್ಥಳ ಇಲ್ಲ ಎಂಬುದಾಗಿ. ಹಾಲೆಲೂಯ. ಹಾಗಾದ್ರೆ ಅದರ ಅರ್ಥ ಏನಂತಂದ್ರೆ, ನರಿಗಳಿಗೆ ಗೂಡುಗಳಿವೆ, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳಿಗೆ ಏನಾಗಿದೆ, ನಿನ್ನಲ್ಲಿ ಸ್ಥಳ ಇದೆ. ಹಾಗಾದ್ರೆ ಆಲ್ರೆಡಿ ನೀನ್ ಏನ್ ಮಾಡಿದ್ಯಾ ಅಂತಂದ್ರೆ, ಸ್ಥಳಗಳನ್ನ ಯಾರಿಗೆ ಕೊಟ್ಟಿದ್ಯಾ ಅಂತಂದ್ರೆ, ನಿನ್ನ ಒಳಗೆ ಸೈತಾನನಿಗೂ ಮತ್ತೆ ಚಿಂತೆಗೂ ಸಮಸ್ಯೆಗೂ ನೀನೇನ್ ಮಾಡಿದ್ಯಾ, ನಿನ್ನ ಶರೀರದಲ್ಲಿ ನಿನ್ನ ಆಲೋಚನೆಗಳಲ್ಲಿ ಸ್ಥಳ ಕೊಟ್ಟು ಬಿಟ್ಟಿದೀಯ.
ಅದಕ್ಕೆ ಯವನಸ್ಥನಿಗೆ ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ, ನೀ ಏನು ಮಾಡಿದೀಯಾ? ನಾನು ಬರಬೇಕಂತ ಆಸೆ ಇದೆ ಕಣಪ್ಪ, ಆದರೆ ನಾನು ಬಂದು ನೀನು ಒಳ್ಳೆ ಕಾರ್ಯ ಮಾಡೋಣ, ಅದ್ಭುತ ಮಾಡೋಣ ಅಂತಂದರೆ ನೀನು ಆಲ್ರೆಡಿ ಏನು ಮಾಡಿದ್ಯಾ ಅಂತಂದರೆ ಚಿಂತೆಗೆ ಸ್ಥಳ ಕೊಟ್ಬಿಟ್ಟಿದೀಯ, ಸಮಸ್ಯೆಗೆ ಸ್ಥಳ ಕೊಟ್ಬಿಟ್ಟಿದೀಯ. ಅನಾರೋಗ್ಯ ಇರೋದಾದ್ರೆ ಅದನ್ನೇ ಯೋಚಿಸ್ತಾ ಇರ್ತೀಯ, ಅದಕ್ಕೆ ಸ್ಥಳ ಕೊಟ್ಬಿಟ್ಟಿದೀಯ. ಹಾಗಾದ್ರೆ ನೀನು ಇದಕ್ಕೆ ಸ್ಥಳ ಕೊಟ್ಟ ಮೇಲೆ ನಾನೆಲ್ಲಿ ಬಂದು ವಾಸ ಮಾಡಲಿಕ್ಕೆ ಆಗುತ್ತೆ? ಅದಕ್ಕೆ ಕರ್ತನು ಹೇಳ್ತಾನೆ, ನಾನು ಬಂದು ನಿನ್ನೊಳಗೆ ವಾಸ ಮಾಡಲಿಕ್ಕೆ ಸ್ವಲ್ಪವೂ ಸ್ಥಳ ಇಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಇವತ್ತು ಮನಸ್ಸು ಬಹಳ ಮುಖ್ಯ. ಮನಸ್ಸನ್ನು ನಾವು ಏಕೀಕರಿಸುವಾಗ ಮಾತ್ರನೇ, ನಾವು ಮನಸ್ಸನ್ನು ಒಂದು ಕಂಟ್ರೋಲಿಗೆ ನಾವು ತರುವಾಗ ಮಾತ್ರನೇ ನಮ್ಮ ಪ್ರಾರ್ಥನೆ ಏನಾಗಿರುತ್ತೆ ಅಂತಂದರೆ ಪವರ್ಫುಲ್ಲಾಗಿ ಮಾರ್ಪಡುವಂಥದ್ದಾಗಿದೆ. ಇವತ್ತು ನಮ್ಮ ಪ್ರಾರ್ಥನೆಗೆ ಯಾಕೆ ಉತ್ತರ ಸಿಗ್ತಾ ಇಲ್ಲ ಅಂತಂದರೆ, ನಾವು ದೇವರಿಗೆ ಕೊಡಬೇಕಾದಂಥ ಒಂದು ಸ್ಥಳವನ್ನು ನಾವು ಚಿಂತೆಗೂ ಸಮಸ್ಯೆಗೂ ಕೆಟ್ಟ ಆಲೋಚನೆಗಳಿಗೂ ನಾವೇನಾಗ್ಬಿಟ್ಟಿದ್ದೇವೆ ಅಂತ ಕೊಟ್ಟು ಬಿಟ್ಟಿದ್ದೇವೆ. ಆದರೆ ಇವತ್ತು ನೀವು ಹಾಗೆ ಇರಬೇಡ್ರಿ. ಯಾಕಂತಂದರೆ ಚಿಂತೆಯನ್ನು ನೀವು ಮರೆತು ಹೋಗ್ರಿ. ಇವತ್ತಿನಿಂದ ಹೇಳ್ರಿ, ನಾನು ನನ್ನ ಕರ್ತನಿಗೆ ನನ್ನ ಸ್ಥಳವನ್ನು, ನನ್ನ ಮೈಂಡನ್ನು ನಾನು ಒಪ್ಪಿಸಿಕೊಡ್ತಾ ಇದ್ದೇನೆ ಎಂಬುದಾಗಿ. ಆ ರೀತಿ ಹೇಳುವಾಗ ಕರ್ತನ ಖಂಡಿತವಾಗಿ ಆಶೀರ್ವದಿಸುವಾತನಾಗಿದ್ದಾನೆ. ಓಕೆ, ಮೂರನೇ ದಿನದಲ್ಲಿ ನೀವು ದೇವರ ಸಮ್ಮುಖಕ್ಕೆ ನೀವು ಬರ್ತಾ ಇದ್ದೀರಾ. ದೇವರ ಸಮ್ಮುಖ ಎಂಥದ್ದು ಎಂಬುದಾಗಿ ನೀವು ರುಚಿಸಿ ನೋಡಬೇಕು. ದೇವರ ಸಮ್ಮುಖ ಎನ್ನುವಂಥದ್ದು ದೇವರ ವಾಕ್ಯ ಹೇಳುತ್ತೆ. ಕೀರ್ತನೆ ನಾವು ತೆಗೆದುಕೊಳ್ಳೋಣ ವಾಕ್ಯ, ಕೀರ್ತನೆ 97ನೇ ಅಧ್ಯಾಯ 5ನೇ ವಚನದಲ್ಲಿ ನಾನು ನೋಡುವಾಗ, ಸರ್ವಶಕ್ತನಾದ ಯೆಹೋವನ ಎದುರಿನಲ್ಲಿ ಪರ್ವತಗಳು ಮೇಳದ ಹಾಗೆ ಕರಗಿ ಹೋಗುತ್ತೆ ಎಂಬುದಾಗಿ. ಆಮೇಲೆ ಹೇಳ್ರಿ, ಹಾಲೆಲೂಯ. ಹಾಗಾದ್ರೆ ಸರ್ವಶಕ್ತನ ಎದುರಿನಲ್ಲಿ ನೀವು ಪ್ರಾರ್ಥನೆಗಾಗಿ ಕುಳಿತುಕೊಳ್ಳುವಾಗ ಆ ಸ್ಥಳ ವೆರಿ ಪವರ್ಫುಲ್ ಆದಂಥ ಸ್ಥಳವಾಗಿದೆ. ಆಮೇಲೆ ಬಹಳ ಪವರ್ಫುಲ್ ಆದಂಥ ಸ್ಥಳ ಅದು. ಅಲ್ಲಿ ಏನಂತಂದ್ರೆ ಕರ್ತನಾದ ದೇವರು ಇರುವಂಥ ಸ್ಥಳ. ಆ ಸ್ಥಳದಲ್ಲಿ ನಿನ್ನ ಸಮಸ್ಯೆ ಎಷ್ಟು ದೊಡ್ಡದಾದ್ರೂ ಅದೇನಾಗುತ್ತೆ ಅಂತಂದ್ರೆ ಮೇಳದ ಹಾಗೆ ಕರಗಿ ಹೋಗುವಂಥದ್ದಾಗಿದೆ. ಹಲ್ಲೆಲೂಯ. ಈ ಲೋಕದಲ್ಲಿ ಎಲ್ಲರಿಗೂ ಸಮಸ್ಯೆ ಇದೆ, ಎಲ್ಲರಿಗೂ ಏನಿದೆ? ಸಮಸ್ಯೆ ಇದೆ. ನಿಮಗೆ ಇದೆ, ನನಗೆ ಇದೆ, ಎಲ್ಲರಿಗೂ ಸಮಸ್ಯೆ ಇದೆ. ಲೋಕದಲ್ಲಿ ಅನ್ಯರಿದ್ದಾರೆ, ನಾವಿದ್ದೇವೆ, ಎಲ್ಲರಿಗೂ ಏನಿದೆ ಅಂತಂದ್ರೆ ಸಮಸ್ಯೆ ಇದೆ ಪ್ರಿಯರೇ. ಆದರೆ ಒಂದು ತಿಳ್ಕೊಳ್ರಿ, ಎಲ್ಲ ಕಡೆಯೂ ಬೆಟ್ಟ ಇದೆ, ನಿಜನಾ ಇಲ್ವಾ? ಎಲ್ಲ ಕಡೆ ಏನಿದೆ? ಬೆಟ್ಟ ಇದೆ. ಆದರೆ ಎಲ್ಲ ಕಡೆ ಬೆಟ್ಟ ಇದ್ರೂ ಕರ್ತನಾದ ದೇವರು ಹೇಳ್ತಾನೆ, ನಿನ್ನ ಮುಂದೆ ಏನಾಗುತ್ತೆ ಅಂತಂದರೆ ಬೆಟ್ಟಗಳು ಪುಡಿಯಾಗುವಂಥದ್ದಾಗಿರುತ್ತೆ. ಯಾವಾಗ ಅಂತಂದರೆ ನೀನು ದೇವರ ಸಮ್ಮುಖದಲ್ಲಿ ಕೂರುವಾಗ. ಹಲ್ಲೆಲೂಯ. ಯಾಕೆ ಅಂತಂದರೆ ನಾವು ದೇವರ ಸಮ್ಮುಖದಲ್ಲಿ ನಾವು ಕೂರುವಂಥವರಾಗಿದ್ದೇವೆ. ಆಮೇಲೆ ಇವತ್ತು ಲೋಕದಲ್ಲಿ ಇರುವಂಥ ಜನರು ಸಮಸ್ಯೆಗಳೊಟ್ಟಿಗೆ ಇದ್ದಾರೆ, ನಾವು ಸಮಸ್ಯೆಗಳೊಟ್ಟಿಗೆ ಇದ್ದೇವೆ. ಕ್ರೈಸ್ತರಾದಂಥ ನಾವು ಸಮಸ್ಯೆಗಳೊಟ್ಟಿಗೆ ಇದ್ದೇವೆ, ಪ್ರಾರ್ಥಿಸುವಂಥ ನಾವು ಸಮಸ್ಯೆಗಳೊಟ್ಟಿಗೆ ಇದ್ದೇವೆ.
ಅನ್ಯರಿಗೂ ಅನಾರೋಗ್ಯ ಇದೆ, ನಮಗೂ ಅನಾರೋಗ್ಯ ಇದೆ. ಹೊರಗೆ ನೋಡುವಂಥವ್ರು ಹಾಗೆ ಇದ್ದಾರೆ, ಕೊರತೆಯಲ್ಲಿದ್ದಾರೆ, ಹಣದ ಒಂದು ಕೊರತೆಯಲ್ಲಿದ್ದಾರೆ. ಕ್ರೈಸ್ತರಾದಂಥ ನಾವು ಹಣದ ಕೊರತೆಯಲ್ಲೇ ಇದ್ದೇವೆ. ಆದರೆ ಒಂದು ವ್ಯತ್ಯಾಸ ತಿಳ್ಕೊಳ್ರಿ, ನೀವು ಲೋಕದಲ್ಲಿ ಇದ್ದರೂ ನೀವು ಲೋಕದವರು ಅಲ್ಲ. ಆಮೇಲೆ ದೇವರ ವಾಕ್ಯ ಹೇಳ್ತದೆ, ನೀವು ಲೋಕದವರು ಅಲ್ಲ. ಯಾಕೆಂದರೆ ನೀವು ಯಾರಂತಂದ್ರೆ ನೀವು ಯೆಹೋವನ ಮುಂದೆ ನಿಲ್ಲುವಂಥ ಮಕ್ಕಳಾಗಿದ್ದೀರಾ. ಆಮೇಲೆ ದೇವರ ಸಮ್ಮುಖದಲ್ಲಿ ನಿಲ್ಲುವಂಥದ್ದು ಅದು ಸಾಧಾರಣವಾದದ್ದು ಅಲ್ಲವೇ ಅಲ್ಲ. ಸರ್ವಶಕ್ತನಾದಂಥ ಯೆಹೋವನ ಎದುರಿನಲ್ಲಿ ನಿಲ್ಲುವಂಥ ಮಕ್ಕಳು ನೀವಾಗಿದ್ದೀರಾ. ಆಮೇಲೆ ನೀವು ಸಾಧಾರಣವಾದಂಥ ವ್ಯಕ್ತಿಯ ಮುಂದೆ ನಿಲ್ತಾ ಇಲ್ಲ. ನೀವು ಪ್ರಾರ್ಥನೆಗಾಗಿ ನೀವು ಪ್ರಾರ್ಥಿಸುವಾಗ ನೀವು ಅನ್ಕೊಳ್ಬೇಡ್ರಿ, ನಾನು ಸಾಧಾರಣವಾದಂಥ ವ್ಯಕ್ತಿಯ ಮುಂದೆ ನಿಲ್ತಾ ಇದ್ದೀನಿ ಅಂತ. ನೀವು ಮಾಡುವಂಥ 2 ನಿಮಿಷದ ಪ್ರಾರ್ಥನೆ ಆಗಿರ್ಬೋದು, ನೀನು ಕೆಲಸಕ್ಕಾಗಿ ಹೋಗುವಾಗ ಮಾಡುವಂಥ 1 ನಿಮಿಷದ ಪ್ರಾರ್ಥನೆ ಆಗಿರ್ಬೋದು. ನೀನು ಸಾಧಾರಣವಾದಂಥ ದೇವರ ಮುಂದೆ ನಿಲ್ತಾ ಇಲ್ಲ. ಸರ್ವಶಕ್ತನಾದಂಥ ದೇವರು ನಿನಗಾಗಿ ಏನು ಬೇಕಾದರೂ ಮಾಡಲಿಕ್ಕೆ ಶಕ್ತನಾದಂಥ ದೇವರ ಮುಂದೆ ನಿಲ್ತಾ ಇದೀಯಾ. ಅದನ್ನು ನೀವು ಮರ್ತು ಹೋಗ್ಬೇಡ್ರಿ. ಹಲ್ಲೆಲೂಯ. ನಾವು ನೋಡ್ತೇವೆ, ಪರ್ವತಗಳು ಇದ್ದೇ ಇರುತ್ತೆ ಅಲ್ವಾ? ಎಲ್ಲರಿಗೂ ಸಮಸ್ಯೆ ಇದೆ, ಅವರಿಗೂ ಇದೆ, ಅನ್ಯರಿಗೂ ಇದೆ, ನಮಗೂ ಇದೆ, ದೇವರನ್ನು ನಂಬಿಕೊಂಡಂಥ ನಮಗೂ ಇದೆ. ಆದರೆ ಇದರಲ್ಲಿ ಏನು ವ್ಯತ್ಯಾಸ? ಏನು ವ್ಯತ್ಯಾಸ ಅಂತಂದರೆ ಅವರು ಬೇರೆ, ನಾವು ಬೇರೆ. ಯಾಕೆ ಅಂತಂದರೆ ಕರ್ತನು ನಮ್ಮನ್ನು ಲೋಕದಿಂದ ಬೇರ್ಪಡಿಸಿದ್ದಾನೆ. ಆಮೇನ್. ಕತ್ತಲೆಯೊಳಗಿಂದ ಕರ್ತನಾದ ದೇವರು ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಬೆಳಕಿನ ರಾಜ್ಯದಲ್ಲಿ ಆತನು ನಡೆಸಿದ್ದಾನೆ. ಬೆಳಕು ಅಂತ ಹೇಳುವಾಗ ಅದರೊಳಗೆ ಜೀವ ಇದೆ ಪ್ರಿಯರೇ, ಅಲ್ವಾ? ನಮ್ಮೊಳಗೆ ಏನಿದೆ? ಜೀವ ಇದೆ. ಆ ಜೀವ ಫಲ ಕೊಡುವಂಥದ್ದಾಗಿದೆ ಎಂಬುದಾಗಿ ನಾವು ನೋಡ್ತೇವೆ. ಅದಕ್ಕೆ ಇವತ್ತು ಪರ್ವತಗಳು ನಮ್ಮ ಸುತ್ತಲೂ ಇದ್ದರೂ ನಾವು ಯೆಹೋವನ ಮುಂದೆ ನಿಲ್ಲೋದ್ರಿಂದ ಮೇಣದ ಹಾಗೆ ಆ ಪರ್ವತಗಳೆಲ್ಲ ಕರಗಿ ಹೋಗ್ತಾ ಇರುತ್ತೆ. ಹೌದು ಹೌದು ಪ್ರಿಯ, ಇವತ್ತು ಒಂದು ಚಾಲೆಂಜ್ ನಿಮ್ಮ ಒಟ್ಟಿಗೆ ನಾನು ಹಾಕ್ತಾ ಇದ್ದೇನೆ. ನೀನು ಆತನ ಸಮ್ಮುಖದಲ್ಲಿ ನಿಲ್ತೀಯಲ್ಲ, ಆ ಒಂದು ನಿಮಿಷ ನೀನು ಯಾರ ಮುಂದೆ ನಿಂತಿದೀಯ ಅನ್ನೋಂಥದ್ದನ್ನು ನೀನು ಬಹಳ ಗುರ್ತು, ನೀನು ಬಹಳ ಅಬ್ಸರ್ವ್ ಮಾಡು. ಅಂದರೆ ನೀನು ಯಾರ ಮುಂದೆ ನಿಂತಿದೀಯ ಅಂತ ಸ್ವಲ್ಪ ಆಲೋಚಿಸು. ಸರ್ವಶಕ್ತನಾದಂಥ ದೇವರು, ಇಡೀ ಅಂಡ ಚರಾಚರಗಳನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನ ಮುಂದೆ ನಿಲ್ತಾ ಇದೀಯ. ಅದನ್ನು ನೀವು ಮರ್ತು ಹೋಗ್ಬೇಡ್ರಿ. ಆತನ ಮುಂದೆ ಪರ್ವತಗಳು ಮೇಣದ ಹಾಗೆ ಕರಗುವಂಥದ್ದಾಗಿದೆ. ಇವತ್ತು ನಿನ್ನ ಮುಂದೆ ಯಾವ ಸಮಸ್ಯೆ ನಿಂತಿದೆಯೋ ಅದು ಖಂಡಿತವಾಗ್ಲೂ ಅದು ಮೇಣದ ಹಾಗೆ ಕರಗಿ ಹೋಗುವಂಥದ್ದಾಗಿದೆ. ಅನಾರೋಗ್ಯ ಆಗಿರ್ಬೋದು, ಆರ್ಥಿಕವಾದಂಥ ಕಷ್ಟಗಳೇ ಆಗಿರ್ಬೋದು, ಅವೆಲ್ಲವೂ ಸರಿ, ನೀನು ನಿಲ್ಲುವಂಥ ಸ್ಥಳ ಅದು ಶ್ರೇಷ್ಠವಾದಂಥ ಸ್ಥಳ. ಆ ಸ್ಥಳದಲ್ಲಿ ಏನಾಗುತ್ತೆ ಅಂತಂದರೆ ಎಲ್ಲ ಸಮಸ್ಯೆಗಳು ಮೇಣದ ಹಾಗೆ ಕರಗಿ ಹೋಗುವಂಥದ್ದಾಗಿದೆ. Hallelujah, praise the Lord. ಇವತ್ತು ಕರ್ತನು ನಿಮ್ಮೊಟ್ಟಿಗೆ ಮಾತನಾಡ್ತಿದ್ದಾನೆ. ಸಮಸ್ಯೆ ದೊಡ್ಡದ, ನಾನು ದೊಡ್ಡವನ ಎಂಬುದಾಗಿ. ಅನಾರೋಗ್ಯ ದೊಡ್ಡದ, ಇಲ್ಲ ನಾನು ದೊಡ್ಡವನ ಎಂಬುದಾಗಿ. ಇವತ್ತು ಡಾಕ್ಟರ್ ಕೊಡುವಂಥ ರಿಪೋರ್ಟ್ ದೊಡ್ಡದ, ಇಲ್ಲ ನಾನು ದೊಡ್ಡವನ ಎಂಬುದಾಗಿ. ಇವತ್ತು ಚಾಯ್ಸ್ ಕರ್ತನಾದ ದೇವರು ನಿಮ್ಮ ಕರಗಳಲ್ಲಿ ಇಟ್ಟಿದ್ದಾನೆ.
ಇವತ್ತು ನೀನು ನಿಲ್ಲುವಂಥ ಸ್ಥಳ ಸರ್ವಶಕ್ತನು ಇರುವಂಥ ಸ್ಥಳವಾಗಿದೆ. ಆತನ ಮುಂದೆ ಪರ್ವತಗಳು ಮೇಣದ ಹಾಗೆ ಕರಗುತ್ತೆ ಅಂತಂದರೆ ನಿನ್ನ ಅನಾರೋಗ್ಯ ಕರಗುವಂಥದ್ದು ಎಷ್ಟು ಖಂಡಿತವಾಗಿತ್ತು, ಎಷ್ಟು ಸತ್ಯ ಅಲ್ವಾ ಪ್ರಿಯ? ಇವತ್ತು ಬೆಟ್ಟದಷ್ಟು ಸಾಲ ಇರ್ಬೋದು, ಅದು ಕರಗಿ ಹೋಗೋದು ನಿಜ ಅಲ್ಲ. ಯಾಕೆ ನಾವು 2 ನಿಮಿಷಗಳ ಕಾಲ ಆದರೂ 10 ನಿಮಿಷ ಆದ್ರೂ ಯಾಕೆ ಆತನ ಸಮ್ಮುಖ ಹುಡುಕ್ಬಾರ್ದು? ಒಂದು ವಿದ್ಯುತ್ ಶಕ್ತಿಯನ್ನು ನೋಡುವಾಗ ಒಂದು 10 ನಿಮಿಷ ನಾವು ಆ ಕರೆಂಟನ್ನು ಕೈಲಿ ಹಿಡಿಯೋಕ್ಕಾಗುತ್ತಾ? ಅದರಲ್ಲಿ ಎಷ್ಟು ಪವರ್ ಇದೆ ಅಲ್ಲ, ಅದಕ್ಕಿಂತ ನಮ್ಮ ದೇವರು ಪವರ್ಫುಲ್ ಆದಂಥ ದೇವರಲ್ವ? ಆತನನ್ನು ಇಳಿಯುವಾಗ ನಮ್ಮ ಸಮಸ್ಯೆಗಳೆಲ್ಲ ಅದು ಕರಗಿ ಹೋಗುವಂಥದ್ದಲ್ವ? ಯಾಕೆ ನಾವು ಬರಬಾರ್ದು? ಯಾಕೆ ಆತನ ನೋಡಬಾರ್ದು? ಆತನ ಆಸೆಯುಳ್ಳವನಾಗಿರ್ತಾನಲ್ಲ ನಿಮ್ಮನ್ನು ನೋಡಬೇಕೆಂಬುದಾಗಿ. ಖಂಡಿತವಾಗ್ಲೂ ಇದನ್ನು ವಾಕ್ಯವನ್ನು ನೀವು ಕೇಳ್ತಾ ಇದ್ದೀರಾ, ಎಲ್ಲರೂ ಹೇಳ್ತಾರೆ ಆ ಥರ ಆ ವಾಕ್ಯನ ಆ ರೀತಿ ಕೇಳ್ಕೊಂಡು ಹೋಗ್ಬೇಡ್ರಿ, ದಾಹ ನಿಮಗೆ ಬರಲಿ. ಯಾಕೆ ಅಂತಂದರೆ ಕರ್ತನನ್ನು ಬಿಟ್ಟು ನೀವೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ದೇವರು ನಿಮ್ಮನ್ನು ಉತ್ತೇಜಪಡಿಸಲಿ, ನಿಮ್ಮ ಪ್ರಾರ್ಥನೆ ಜೀವಿತ ಚಿಗುರುವಂತೆ ಮಾಡಲಿ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳನ್ನು ಕರಗಿಸುವಂಥ ಶಕ್ತಿ ಯಾವ ಪಾಸ್ಟ್ರಲ್ಲೂ ಇಲ್ಲ, ಯಾವ ಸೇವಕರಲ್ಲೂ ಇಲ್ಲ, ಈ ಲೋಕದ ಯಾವ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿಯೂ ಇಲ್ಲ. ಆತನ ಸಮ್ಮುಖದಲ್ಲಿ ಮಾತ್ರನೇ ಆ ಸಮಸ್ಯೆಗಳಿಂದ ಬಿಡುಗಡೆ ಮಾಡುವಂಥ ಶಕ್ತಿ ಇದೆ ಪ್ರಿಯರೇ. ಆ ಶಕ್ತಿನ ಆಧರಿಸಿಕೊಳ್ಳ್ರಿ, ಆತನೊಟ್ಟಿಗೆ ನಡೀರಿ. ಮೋಶೆ ಹೇಳಿದಾಗೆ, ಸ್ವಾಮಿ ನೀನು ನನ್ನ ಜೊತೆಯಲ್ಲೇ ಇರಬೇಕಪ್ಪ, ಅದನ್ನು ನೆನಪು ಮಾಡಿಕೊಳ್ಳ್ರಿ. ಒಂದು ನಿಮಿಷ ಪ್ರಾರ್ಥನೆ ಆದ್ರೂ ನಾನು ಯಾರೊಟ್ಟಿಗೆ ಇದ್ದೇನೆ ಅನ್ನೋಂಥದ್ದು ನೆನಪು ಮಾತ್ರ ನಿಮ್ಮ ಮರ್ತು ಹೋಗ್ಬೇಡ್ರಿ. ನೀವು ಮಾಡುವಂಥ ಒಂದು ನಿಮಿಷ ಪ್ರಾರ್ಥನೆ ಅದು ಭಾಳ ಶ್ರೇಷ್ಠವಾದಂಥದ್ದು. ಮಕ್ಕಳಾಗಿರ್ಬೋದು, ಶಾಲೆಗೆ ನೀವು ಹೋಗ್ತಾ ಇರ್ತೀರ, ಹೋಗುವಾಗ ಒಂದೇ ನಿಮಿಷ ಅಮ್ಮ ಹೇಳ್ತಾರೆ ಪ್ರಾರ್ಥಿಸು ಎಂಬುದಾಗಿ, ಅದನ್ನು ಕೇಳಿದ ಕೂಡಲೇ ನೀವು ಕಣ್ಣು ಮುಚ್ಚುತ್ತೀರ, ಪ್ರಾರ್ಥನೆ ಮಾಡ್ತೀರ. ಖಂಡಿತ ಮಾಡುವಂಥದ್ದು ಸೆಕೆಂಡ್ಸೇ ಆಗಿರ್ಬೋದು, ಆದರೆ ಯಾರ ಮುಂದೆ ನಿಂತಿದೆಯಾ ಅನ್ನೋದು ಭಾಳ ಇಂಪಾರ್ಟೆಂಟ್. ಆಮೇಲೆ ಯಾರ ಮುಂದೆ ನಿಂತಿದೆಯಾ? ಇವತ್ತು ದೇವರ ಮಕ್ಕಳಾದ ನೀವೆಲ್ಲರೂ ಕೆಲಸಕ್ಕೆ ಹೋಗುವಾಗ ಪ್ರಾರ್ಥಿಸ್ತಾ ಇರ್ತೀರ, ನೀವು ಯಾರ ಮುಂದೆ ನಿಂತಿದ್ದೀರಾ ಅನ್ನೋಂಥದ್ದು ಭಾಳ ಇಂಪಾರ್ಟೆಂಟ್ ಪ್ರಿಯರೇ. ಯಾರ ಮುಂದೆ ಅಂತಂದರೆ ಸರ್ವಶಕ್ತನ ದೇವರ ಮುಂದೆ ನೀವು ನಿಲ್ಲುವಂಥದ್ದು. ಹಲ್ಲೆಲೂಯಾ. ಅದಕ್ಕೆ ಎಲಿಯ ಹೇಳ್ತಾನೆ, ನಾನು ಯಾರು ಗೊತ್ತಾ? ನಾನು ಯೆಹೋವನ ಮುಂದೆ ನಿಲ್ಲುವವನು. ಆಮೇಲೆ ಯೆಹೋವನ ಸನ್ನಿಧಿಯಲ್ಲಿ ನಿಲ್ಲುವವನು. ಹಲ್ಲೆಲೂಯಾ. ನೀವು ಒಂದಿನ ದಿನ ಹೇಳಬೇಕು, ಸಮಸ್ಯೆನ ನೋಡಿ, ಸಮಸ್ಯೆ ಇವತ್ತು ನಿಮ್ಮ ಮುಂದೆ ಬರುವಾಗ ನೀವು ಹೇಳಬೇಕು, ನಾನು ಯಾರು ಗೊತ್ತಾ? ನನ್ನ ಸಾಧಾರಣವಾದವನಲ್ಲ, ನನ್ನನ್ನು ಸಾಧಾರಣವಾಗಿ ನೋಡಬೇಡ, ಯಾಕೆ ಅಂತಂದರೆ ನಾನು ಯೆಹೋವನ ಮುಂದೆ ನಿಲ್ಲುವವಳಾಗಿದ್ದೇನೆ. ಹಲ್ಲೆಲೂಯ. ಹಾಗಾದ್ರೆ ನಾವು ಹಾಗೆ ಮಾಡಲ್ಲ ಪ್ರಿಯರೇ. ನಾವೇನು ಮಾಡ್ತೀವಿ? ಸಮಸ್ಯೆನೇ 2-3 ಸಾರಿ ಮಾತಾಡ್ತೇವೆ, ಆದರೆ ಆ ಸಮಸ್ಯೆಯನ್ನು ಗೆದ್ದಂಥ ದೇವರನ್ನು ನಾವು ಮಾತಾಡಲ್ಲ. ಹಲ್ಲೆಲೂಯ. ಆದರೆ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೇನೆ, ಸಮಸ್ಯೆಯನ್ನು ಒಂದು ಸಾರಿ ಮಾತನಾಡ್ರಿ. ಒಂದು ಜ್ವರ ಬಂದರೆ ನಾವು ಎಲ್ಲರಿಗೂ ಹೇಳ್ತೇವಲ್ಲ, 2-3 ಜನಕ್ಕಾದರೂ ನನಗೆ ಹುಷಾರಿಲ್ಲ, ನನಗೆ ಜ್ವರ, ನನಗೆ ಜ್ವರ ಅಲ್ವಾ ನಾವು ಹೇಳ್ತೇವೆ. ಇಲ್ಲ ನಮಗೆ ತಲೆನೋವು ಬಂದರೆ ತಲೆನೋವು, ನನಗೆ ತಲೆನೋವು ಅಂತ ಇಬ್ಬರು ಮೂರು ಚೆನ್ನಾಗಿ ಹೇಳಿರ್ತೇವೆ ಅಲ್ವಾ, ಈ 2-3 ಸಾರಿ ಹೇಳ್ಬಿಡ್ತೇವೆ. ಆದರೆ ಅದನ್ನು ಗುಣಪಡಿಸುವ ಆತನೊಬ್ಬನಿದ್ದಾನಲ್ಲ, ಅದು ಆತನ ಕುರಿತಾಗಿ 2-3 ಸಾರಿ ನೀನು ಮಾತನಾಡಬೇಕು. ಹಲ್ಲೆಲೂಯ. ಅದನ್ನು ಮಾತನಾಡಬೇಕು. ಒಂದು ಸಾರಿ ನಿನ್ನ ಶರೀರದಲ್ಲಿ ನೋವಿರೋದಾದರೆ ಒಂದು ಸಾರಿ ಮಾತನಾಡು, ಅದರ ಮೇಲೆ ಆತನ ಕಾರ್ಯಗಳನ್ನು ನಿನ್ನ 2 ಸಾರಿ ಮಾತನಾಡುವಂಥವರಾಗಿ. ಆಗ ನೋಡ್ರಿ, ಕರ್ತನಾದ ದೇವರು ನಿಮ್ಮ ಬಾಯಿಯ ಅರಿಕೆಗಳನ್ನು ಕರ್ತನು ಸಫಲಪಡಿಸುವ ಆತನಾಗಿದ್ದಾನೆ. ಖಂಡಿತವಾಗ್ಲೂ ನೀವು ದೇವರ ಸಮ್ಮುಖದಲ್ಲಿ ನಿರಂತರವಾಗಿರ್ರಿ, ಆತನೊಟ್ಟಿಗೆ ಇರ್ರಿ, ಆತನೊಟ್ಟಿಗೆ ಪ್ರಾರ್ಥಿಸ್ರಿ. ನಾಳೆ ದಿನ ಮತ್ತೆ ನಾವು ಸಂಧಿಸೋಣ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಾನು ಯೇಸು ನಾಮದಲ್ಲಿ ನಿಮ್ಮನ್ನು ಬ್ಲೆಸ್ ಮಾಡ್ತಾ ಇದ್ದೇನೆ. ಆಮೇನ್.